ಶಾನೆ ಎಟ್ಟಕ್ ಹೋಗುದು?
ಹೋಗ್ತಾವಲ್ಲಪ್ಪ.
ಹೋಗ್ತದ್ಲ ಎಲ್ಲ ಮಾರಿ ಕೆಲ್ಸ ಗೋವಾಕ್ ಹೋಗುನು.
ಒಂದ್ 2 ಲಕ್ಷ ರೂಪಾಯಿ.
ಜಾಸ್ತಿನ ಅಲ್ಲಿ ಹೋಗಿ ಫುಲ್ ಪಾರ್ಟಿ ಫುಲ್.
ಗೋವಾಕ್ ಹೋಗಿ ಮಸಾಜ್ ಗಿಸಾಜ್ ಮಾಡ್ಕೊಂಡ್ ನಾವು ಫುಲ್ ಎಂಜಾಯ್ ಮಾಡ್ಬಿಡುನು.
ಪಬ್ನಾಗ ಜಿಗ್ದಾಡಿ ಜಿಗ್ದಾಡಿ.
ಏ, ಗಾರ್ಡನ್ ಐತ್ಲ ಅಲ್ಲಿ, ಇಲ್ಲೊಂದ್ ಯಾಕೆ ಡೀಲ್ ಆಗ್ತದ, ನಡಿ ಹೇಳ್ತಾನೆ.
ಹೋಗುನು.
ನಡಿ ಹೋಗು ನಡಿ, ಅಲ್ಲಿ ಹೋಗಿ
ನಡಿ ಹೇಳ್ತಾನೆ.
ಅಲ್ಲಿ ಯಾವ ಯಾವ ಮಕ್ಕೋನ ನಡ್ರಿ ಅಲ್ಲಿ.
ಅಲ್ಲೇ ನೋಡೋಣ ಯಾರ ಇರ್ತಾರ ಅಲ್ಲಿ.
ನಡಿ ನಡಿ, ಫೋನ್ ಗೇನ್ ಅಂದಾಗಿಂದ ಎಲ್ಲ ಮಾಡು ನಡಿ.
ಲೇ ದೋಸ್ತ,
ಏನಾತ್ಲೇ?
ಶಾನೆ ಇಟ್ಲ ಗೋವಾ ಬಂತು.
ಯಾಕ ಏನಾತ?
ಅದು ಮಸಾಜ್ ಇಲ್ಲ ಐತ್ಲ.
ಏ ಹೌದ್ಲಾ?
ನಡಿ ನಡಿ, ಮಜಾ ಮಾಡು ಮತ್ತ.
ಅಯ್ಯೋ, ಹೋಗೋ ನಡಿ ಆತನ.
ನಡಿ ಎಲ್ಲಿ ನೋಡದ.
ನಡಿ ನಡಿ.
ದೋಸ್ತ, ಚೈನಾ ಐತ್ ನೋಡು ಇಲ್ಲಿ.
ಹೋಗ್ಬೇಕಾದ್ರ ಅದ್ನೇ ತೊಡು ಮಾಡ್ಕೊಂಡ್ ಹೋಗುನ್ ತಗೋ.
ಡೀಲ್ ತೆಗೀರಪ್ಪ. ಕಿಶನಾಗ ನೀ ಏನೇನದಾವ ಪಟ್ ಪಟ್ನ ತೆಗೀರಿ.
ನನ್ ಕಡೆ ಮೂರ್ ಚೈನ್ ಅದಾವು.
ಹಾ.
ನಮ್ ಕಡೆ ಒಂದ್ ನಾಲ್ಕೈದು ಬೆಳೆ ಅದ ನೋಡಪ್ಪ.
ಅಟ
ಹಾ.
ಮತ್ ಹೇ
ಏ ಹುಡುಗ ಮಕ್ಕೊಂಡನ್ಲಿ ಇಲ್ಲ, ಅವನು
ಇಲ್ಲಿ ಯಾವ ಕುಡಿ ಮಕ್ಕೊಂದಾನಲ್ಲ ಒಬ್ಬ.
ಡೀಲ್ ಮಾಡೋಣ.
ಎಲ್ಲ ಲೂಟಿ ಮಾಡೋನು, ಆಮ್ಯಾಗ ಫಾಲೋ ಮಾಡ್ಕೊಂಡ್ ತಗೋ.
ಡನ್ ಡನ್.
ಹಾ, ಆಯ್ತಾಯ್ತು.
ನಡಿ.
ಎಲ್ಲ ಏನೈತೆ ಎಲ್ಲ ಬಿಸ್ತದ ನಮ್ ಕಡೆ. ಯಪ್ಪ, ಯಾವ ಕಡೆ ಏನಾರ ತೆಗೀರಿ.
ತೆಗೀರು, ಒಂದ್ ರೂಮಾಲ್ ತಗೋಲ.
ಅಲ್ಲ ಒಂದ್ ಅರ್ಬಿ ಹಾಕೊಂಡ್ಲ.
ಹಾಕ್ರಿ ಹಾಕ್ರಿ.
ಇಲ್ಲಿ ಏನೋ ಒಂದ್ ಮಿಸ್ ಹೊಡ್ಯಾತಿದ್ಲ ಸಾಹೇಬ.
ಏನೋದ?
ಹೌದ್ಲೇ, ಬರೋಬ್ಬರ. ಚೈನಾ ನಾಲ್ಕ್ ಇರ್ಬೇಕು, ಮೂರ್ ಅದಲ್ಲ.
ಹಾ.
ಹೌದು.
ಅದ್ ಅಂಟಿ ಕೊಳ್ಳಗಿನ್ ಚೈನಾ ತಕೊಂಡಿದ್ದೆ ಎಲ್ಲಿಟ್ಟಿಪ್ಪ?
ಅಲ್ವಾ, ಇವನು ಇದು ಕಾಯಕತ್ತ ನಾನು ಲವ್ ಕೊಡ್ಬೇಕು ನಾ ಮಾಡೀನಿ ಅದನ್ನ. ಇಲ್ಲ ಇಲ್ಲ, ಕೊಡಂಗಿಲ್ಲಪ್ಪ ಅದನ್ನ.
ಏ ಬೇಕಾದ ಎಲ್ಲಾರು ಕೂಡಿ ಮಾಡಿದೈತಿ, ಎಲ್ಲರಿಗೂ ಫಲ
ಇಲ್ಲ ಇಲ್ಲ ಇಲ್ಲ
ಮಗನ ಎಲ್ಲಾರು ಕೂಡ
ಅರ್ಧ ಅರ್ಧ ಅದ.
ಇಲ್ಲ ಇಲ್ಲ, ಕೊಡಂಗಿಲ್ಲ. ಇಲ್ಲ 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 ಇಲ್ಲ, ಕೊಡಕ್ ಆಗೋಲ್ಲಪ್ಪ ಅದನ್ನ.
ಏ ಅದ್ನೆಲ್ಲ ಹೇಳ್ಬೇಡ, ಬೇಕಂದ್ರ ಬೇಕವ. ಏ ಮತ್ ಹಂಗಿದ್ರೆ ನನಗ್ ಪಾಲ್ ಕೊಡಂಗಿಲ್ಲ, ಪಾಲ್ ಕೊಡಂಗಿಲ್ಲ ನೋಡಿ.
ನಾನ್ ಲವ್ ಕೊಡ್ಬೇಕು ತಂದಿನ. ಏ ಇಲ್ಲ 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 ಇಲ್ಲ, ಕೊಡಂಗಿಲ್ಲ.
ಪಾಲ್ ಕೊಡಂಗಿಲ್ಲ ನೋಡ.
ಏನ್ ಮನಿಗ್ ಹೋದ್ರ ಅವ್ನ ಹೆಂಡತಿ ನಿಗ್ರ ಒಂದ ಬಂಗಾರ ಚೈನಾ ತಗೊಂಬ, ಸೀರಿ ತಗೊಂಬ. ಈ ನಾವು ನೋಡ್ರ ಅಲ್ಲಿ ನೋಡ್ರ 2 ವಾರ ಕೆಲ್ಸ ಆಗಿಲ್ಲ ಏನಿಲ್ಲ. ಏನ್ ಮಾಡುದು ತಿಳಿವತ್ತು. ಅವ್ ನೋಡ್ರ 8 ದಿನ ಭೀಮ್ ಲೇಟ್ ಮಾಡಿನ್ಯಾ, ಅದ್ ಲೇಟ್ ಮಾಡಿ ನಾ ಮಾಡ್ತಾನವ. ಇಕ್ಕಿ ನೋಡ್ರ ಮನಿಗ್ ಹೋದ್ರ ಗಂಟು ಬೀಳ್ತ, ಸೀರಿ ತೊಂಬ ಸೀರಿ ತೊಂಬ. ಎಲ್ಲಿ ತೊಂಬರ್ದ? ಆ ಮಗದಾಗ ಸೀರೆ ಡ್ಯಾಮೇಜ್ ಆಗಿ ತಗೋ ಅಂತಂದ್ರ ಅಲ್ಲ ಅಂತ ಸೀರೆ ಹೊಸಾದ ತರಬೇಕಂತ. ಏನ್ ಮಾಡುದು ತಿಳಿವತ್ತ. ಮನಿಗ್ ಹೋದ್ರ ನಾಯಿ ಹೊಡ್ದಂಗ ಹೊಡಿತಾ ಸೀರೆ ತೊಗೊಂಬ ಅಂತ ಕೇಶ್. ಏನ್ ಮಾಡುದು ತಿಳಿವತ್. ಏನ್ ನಾಯಿಗತ್ತೆ ಕಚ್ಚಾಟಕತ್ತಲ್ಲ ಅವ. ಹಾ, ಈ ಕಡೆ ಬಂಗಾರ ಮೊಬೈಲ್ ಗಿಬೈಲ್ ಎಲ್ಲ ಇಟ್ಟಾರ. ಈ ನನ್ನ ಹೆಂಡತಿಗ್ ಏನ್ ಸೀರೆ ಕೊಡ್ತಿ, ನಕ್ಲೇಶ ಕೊಟ್ಬಿಡೋನ್ ಪೂರಾ. ಎಷ್ಟ್ 2-3 ನೆಕ್ಲೇಸ್ ಅದಾವ ನಡಿ.
ಮೇವು ಕಚ್ಚಾಡ್ಕೊಂತನ ಸಾಯಕತ್ತಾವ, ಗ್ಯಾಪ್ದಾಗ ಎಬ್ಸ್ಕೊಂಡ್ ಹೋಗ್ತೇನೆ.
ಆಯ್ತು ಕೊಡ್ತೇನೆ ನಡ್ರಿ.
ಸಾಯ್ಲೂರ್ ಏನಾರ ಮಾಡ್ಕೊಂತ.
ಆಯ್ತ್ ಆಯ್ತ್ ನಡ್ರಿ, ಕೊಡ್ತೇವೆ, ಕೊಡಾಕ ಬರ್ತೈತಿ. ಏ ಅವು ಅವೆಲ್ಲ ಎಲ್ಲ.
ಹಾ.
ಏ ಅವು ತಗೊಂಡ್ ಹೊಂಟ ನೋಡ್ರಿ, ಹಿಡ್ರಿ ಅವ್ನ.
ಏ ಹಿಡಿ ಹಿಡಿ.
ಏ, ಹಿಡ್ರಿ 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 ಹಿಡ್ರಿ.
ಏ ಜೀಪ್ ಹಾಕೋರೋಲೆ.
ಏ ಜೀಪ್ ಎಲ್ಲ ನನ್ನ ನೈಟ್ ಪ್ಯಾಂಟ್ ಐತಿ. ಏ ಹೊರಿ ಪಾತ್ ಬಿಡು ಮಾರ, ಇವ್ ಹಿಡ್ಕೊಳ್ಪಲ್ಲ ಅವನ್ನೆಲ್ಲ ಲೂಟ್ ಅಂದ ಆಗತೈತಿ.
ಬಿಡು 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 ಅಣ್ಣ, ಬಿಡು ಬಿಡು.
ನಡಿ, ಹಾಕೊಂಡ್ ಹೋಗು ನಡಿ.
ಕೋನ್ರ ಮಗನ ಅಲ್ಲಿ.
ಅಲ್ಲ, ನಾವು ಗೌಂಡಿ ಕೆಲಸ ಅದು ಮಾಡಿ ಕೆಸ ದುಡ್ಕೊಂಡ್ ಬಂದ ಇಲ್ಲಿ ನಮ್ ಲವರ್ ನಕ್ಲೆಸ್ ಕೊಡಿಸ್ಬೇಕು. ನಕ್ಲೆಸ್ ತಗೊಂಡ್ ಹೋದ್ರೆ ನೀ ತುಡುಗ್ ಮಾಡ್ಕೊಂಡ್ ಹೋಗ್ತಿ? ಹಾ ಮಗನ, ಪೊಲೀಸ್ಗೆ ಫೋನ್ ಹಚ್ತಂಗಪ್ಪ ನೀನ್.
ಇಲ್ಲಣ್ಣ.
ಹಚ್ಚ ಹಚ್ಚ, ಪೊಲೀಸ್ ಫೋನ್ ಹಚ್, ಪೊಲೀಸ್ ಫೋನ್ ಹಚ್.
ಏ ಬ್ಯಾಡಣ್ಣ, ಫೋನ್ ಹಚ್ಬೇಡಣ್ಣ.
ಬ್ಯಾಡ ಅಂದ್ರೆ ಏನ, ತುಡುಗ್ ಮಾಡ್ರೆ ಹಂಗ ಬಿಡ್ತಾರ ನಿನಗ?
ಹಂಗ ಬಿಡ್ತಾರೋ?
ಬ್ಯಾಡಣ್ಣ, ಹಚ್ಬೇಡಣ್ಣ.
ಫೋನ್ ಹಚ್ತಂಗ ಪೊಲೀಸ್ಗ ಫೋನ್ ಹಚ್ತಂಗ.
ಹಚ್ಚ ಹಚ್ಚಿ ನೀ ಆತನ.
ಪ್ಲೀಸ್ ಅಣ್ಣ, ಹಚ್ಬೇಡಣ್ಣ.
ಪೊಲೀಸಿಗೆ ಫೋನ್ ಹಚ್ತಂಗಪ್ಪ. ಪೊಲೀಸ್ ನಂಬರ್ ಏನಿಲ್ಲ, 100 ಅಲ್ಲ?
ಹಾ.
ಹಾ ಹಾ, ಏ 100 ಇಲ್ಲ, 112.
ಅಲ್ಲ, ನಾವು ಚಡ್ಡಿ ಹರಿದು ಬಿಟ್ಟು ಕಿಸಿಲಿ. ಹಾ, ಏನೋ ಅಂತಾರಲ್ಲ.
ಸರ್ ಫೋನ್ ಹಚ್ಚಾರ ನೋಡ್ರಿ ಯಾರು.
ಯಾವ ಫೋನ್ ಹಚ್ಚಿದ? Hello.
Hello sir, police station ರೀ?
ಹಾ, ನೀ ಯಾರ?
ಇಲ್ಲಿ ನಮ್ಮ ಸಾಮಾನೆಲ್ಲ ತುಡುಗ್ ಮಾಡ್ಕೊಂಡು ಹೊಂಟಿದ್ರೆ ಅವ್ರ ಕಳ್ಳರನ್ನೆಲ್ಲ ಹಿಡ್ಕೊಂಡ್ ಕಾಸಿ ಇಲ್ಲಿ ಕೊಂಡ್ರಿಷನ್ ರೀ, ಇಲ್ಲಿ ಗಾರ್ಡನ್ದಾಗ.
ಯಾವ ಗಾರ್ಡನ?
ಇಲ್ಲೇ ರೀ, ಅದ ಆನೆಗಳ ಗಾರ್ಡನ್ದಾಗ ರೀ.
ಹಾ, ಬರ್ತೇವ್ನಿಲ್ಲ.
ಬರ್ರಿ ಬರ್ರಿ, ಜಲ್ದಿ ಬರ್ರಿ.
ಎಲ್ಲಿ ಓಡೋಬೇಡ, ನಾವು ಗಟ್ಟಿ ಹಾಕೋನ್.
ಹಾ, ಹಿಡ್ಕೊಂಡೇನ್ ತಗೋರಿ ಇಲ್ಲಿ.
ಹಾ, ಬರ್ತೇವ್ನಿಲ್ಲ.
ಆಯ್ತು.
ಏ, ಅಲ್ಲಿ ಅನ್ಕೋದ ಗಾರ್ಡನ್ ಕಡೆ ಇದನ್ ತುಡುಗಾಗೈತಂತ, ಕಳ್ತನ ಮಾಡ್ಯಾರಂತ, ಹಿಡ್ದಾರಂತ, ನಡಿ ಹೋಗೋಣ.
ಸರ ಇದ ನೋಡ್ರಿ ಗಾರ್ಡನ್.
ಹಾ, ಇದ ಏನ್ ಲೇ ದುಡ್ಡು ಹೊಡಿಬ್ಯಾಡ್ಲೆ, ಮೊದ್ಲ ಪೈಲ್ಸ್ ಐತಿ.
ಸರ್ ಸರ ಧೂಳ್ ಹತ್ತೈತ್ರಿಪ್ಪ.
ಏನೋ.
ಇಲ್ಲ ಇಲ್ಲ ನೋಡ್ರಿ ನೋಡ್ರಿ ಗಾರ್ಡನ್ ಬಂತ್ ನೋಡ್ರಿ.
ಅಯ್ಯೋ, ಅಯ್ಯೋ, ಹೊಡಿಬ್ಯಾಡ್ಲೆ, ಮೊದ್ಲ ಪೈಲ್ಸ್ ಐತಿ. ಯಾವ್ಲೇ ನಿನಗ್ ಕೆಲ್ಸ ಕೊಟ್ಟಾವ? ಅಯ್ಯೋ.
ಅದಾತ್ರಿ ಸರ. ಸರ ನಿಮ್ಗ ಪೈಸೆ ಹೆಂಗ ಆತ್ರಿ?
ಏ, ನಾ ಅಂತದಿಂತ ತಿಂತೇವಲ್ಲ, ಪುಕಡ್ ಸಿಕ್ಕಿದ್ದ ಹರಾಮಿದ ಆಗ್ತೈತಿ, ಯಾಕ ಆಗೋದಿಲ್ಲ?
ಅಂತದ್ ಇಂತ ತಿಂದ್ರುನು ಆಗ್ತೈತ್ರಿ. ಮತ್ತೇನ
ನಿಯತ್ಲೆ ಡ್ಯೂಟಿ ಮಾಡ್ರಿ, ನಿಮಗೂ ಆಗೋದಿಲ್ಲ, ಎದಕ್ ಬೇಕಿದೆ?
ನೋಡಿದಿಂದು ಎಷ್ಟ್ ಚಂದ ಡ್ಯೂಟಿ ಮಾಡಿದಿ ಅಂತ.
ಏ, ಏನ್ಲೇ ಅಲ್ಲೇ ಗುಣಗುಣ ಮಾಡತ್ತಿ?
ಸರ್ ಏನಿಲ್ರಿ, ಅಲ್ಲಿ ಪಲ್ಲ ಹೋಗೊಂಬರ್ರಿ ಅಲ್ಲಿ.
ಬಂದ್ರಗಪ್ಪ ಮಗನ, ಪೊಲೀಸರು ಬಂದ್ರಗಪ್ಪ.
ಏ, ಇವ್ ಯಾವ್ಲೇ CSK ಹಂಗೆ ಹಾಕೊಂಡ ನೀವು ಪುಗ್ಗ ಮಾಡ್ತಾನಂದ್ರ ಇವ್ರ ಅವ್ರು ತುಡುಗು ಮಾಡ್ತಾರಲ್ಲ ಇವ್ರ.
ಕೈದೇನ್ ಕಪ್ಕೊಂತಾರ್ರಿ ಅವ್ರ.
ಕೈ ಮಾಡುದ ಇವ್ನು. ಏ, ಏನ್ ಮಾಡ್ಯಾನ ಅವ?
ಎಲ್ಲಾ ತುಡುಗ್ ಮಾಡ್ಕೊಂಡ್ ಹೋಗ್ಯಾನ ನೋಡ್ರಿ ಸರ್. ನಾವ್ ಗೌಂಡಿ ಕೆಲಸ ಮಾಡಿ ಕೇಸ್ ಎಲ್ಲಾ ನಕ್ಲೆಸ್ ತಗೊಂಡ್ರ ನನ್ ಲವರ್ ಕೊಡ್ಬೇಕಂತ ಎಲ್ಲಾ ತುಡುಗ್ ಮಾಡ್ಕೊಂಡ್ ಹೊಂಟಿದ್ರಿ, ಹಿಡ್ಕೊಂಡ್.
ತುಡುಗ್ ಮಾಡ್ತಿ ಮಗನ, ಮೊದ್ಲ ನಮ್ದ ನಮಗ್ ಇರ್ತೈತಿ ಇಲ್ಲಿ.
ಸರ್, ನೀವ್ ಯಾಕೆ ಹಂಗ್ ಬಗಾತೀರಿ?
ಫೈಲ್ಸ್ ಆಗೈತು, ಸುಮ್ನಿರು.
ಹೌದ್ರಿ, ರಕ್ತ ಬೇರೆ ಸೋರತೈತ್ ನೋಡ್ರಿ ಅಲ್ಲಿ.
ಏ, ಅಲ್ಲ ನೋಡ್ತಿ, ಇಲ್ಲಿ ನೋಡು.
ಆಯ್ತ್ ತಗೋರಿ ಸರ್, ಅವ್ನ್ ಕರ್ಕೊಂಡ್ ಹೋಗ್ರಿ, ಹಿಡೀರಿ ಅವ್ನ್.
ನಡ್ರಿ.
ಏ, ಹೇಳ್ಕೊಲೆ ಅವ್ನ್.
ಏ, ಹೇಳು ಮ್ಯಾಲೆ ಹೇಳು. ಏ
ಏ ಗಪ್ಲೆ, ಅದೇನೇನೈತ್ ನೋಡ್, ಬಿಚ್ಲೆ ಅದ್.
ಬಿಚ್ಚರ್ಲೆ ಯಾರೋ ಅದಾವ.
ಬಿಚ್ಚದ್ನ.
ಬಿಸ್ಲೆ ಬಿಸ್ಲೆ ನಿನಗಪ್ಪ, ಅವ ಬಿಸ್ಲಿಗಪ್ಪ.
ಬಿಚ್ಚೋ, ನೀನ ಬಿಚ್ಚೋ.
ಏ ಫುಲ್ ಸಂತಿನ ಮಾಡ್ಕೊಂಡ್ ಬಂದಲ್ಲ ಇವ. ಏನು ಅಯ್ಯೋ ಅಯ್ಯೋ ಬಗ್ಗಾಗ ಅವತ್ ಬಗ್ಲೆ ನೀನ.
ಸರ.
ನಾವು ಕಷ್ಟಪಟ್ಟು ದುಡ್ಡು ಕ್ಯಾಸ್ ತಂದಿದ್ವಿ ಎಲ್ಲ ಇವ್ ಮಾಡ್ಕೊಂಡ್ ಬಂದ ನೋಡ್ರಿ ಅವ.
5 ಬಳಿ, 3 ಗೋಲ್ಡ್ ಚೈನ, ಒಂದ್ KTM ಗಾಡಿ ಚಾವಿ.
ಯಾವನು ಲೇ ಇವೆಲ್ಲ ಇಟ್ಟಾಗ ಒಂದ್ ತುಡುಗ್ ಮಾಡ್ಕೊಂಡಿ.
ಸರ್ ನಮ್ಮೂನರಿ ಅವೆಲ್ಲ.
Plus mobile.
ನೀವು ನಾವು ಅಲ್ಲಿ ಮಾತಾಡ್ಬೇಕಾದ್ರೆ ಎಲ್ಲ ತುಡುಗ್ ಮಾಡ್ಕೊಂಡ್ ಬಂದನ್ರಿ.
ನೀವೇ ನಾವ್ ತುಡುಗ್ ಮಾಡೋ ಮಟ್ಟ ಕಡ್ಲಿ ತಿನ್ನತ್ತೀರಿ.
ಅದಕ್ಕ ನಾವ್ ಹೋಗಿ ಹಿಡ್ಕೊಂಡ್ ಬಂದೇವ್ರಿ ಅವನು ಬೆನ್ನತ್ತಿ ಕೇಸ.
ಏ ತಗೋಲೆ, ಅವ್ರ ಮೂರು ಮಂದಿ ಇವನೊಬ್ಬನ ಒಳಗ ಹಾಕ್ರಿ, ಅವ್ರ ಮೂರು ಮಂದಿ ಬರ್ಕೋಬಾಲೆ.
ಬನ್ನಿ, ನಾನು ಹಿಡ್ಕೊಂಡ್ ಬರ್ತೇನ್ರಿ.
ನಡಿಲೆ ಲೌಕರ್.
ಏನು ಅಣ್ಣ, ನನ್ ಬಿಟ್ಟ ತುಡುಗ್ ಮಾಡ್ಯಾರಿ?
ಇವ್ ತುಡುಗ್ ಮಾಡ್ಯಾನ.
ಏನ್ರೋ ಇದ?
ನೀವು ಪೊಲೀಸ್ ಕಂಡಕ್ಟರ್ ಕಂಡಂಗ್ ಕನ್ನತಾನ.
ಏ ಜಗ್ಲೆ, ಅವ್ನ ನನ್ನ ಕಂಡಕ್ಟರ್ ಅನ್ನತಾನವ.
ಎಲ್ಲಿ ನೀವ್ ಯಾರು ಹೇಳಿ? ನೀವೆಲ್ಲರೂ ಯಾರು ನೀವು? ಹಾ, ಎಲ್ಲ
ಏ ಮಗನ ನಿಂತ ಬಾರೋ ಏ.
ಸರ್ ನಮ್ರಿ ಇದ?
ಅವ್ಯಾರ್ ಮತ್ತ್?
ಸರ್ ಗೊತ್ತಿಲ್ರಿ, ಅವ್ ಯಾರು ಗೊತ್ತಿಲ್ರಿ ನಮ್ಗೆ.
ಆಗ್ಲೇ ಅವ್ರನ್ನ ಕಾರ್ಗಡೆಗೆ ಎಲ್ಲ ಒದ್ದು ಹೊಡುದು. ಬರ್ಲೆ ಮೊದ್ಲ ನಮ್ ಟೈಮ್ ಸೈಜ್ ಬರ್ಲೆ.
ಸರ್ ನಾವಲ್ರಿ.
ನಾಟಕ ಮಾಡ್ತೀರಿ ಇಲ್ಲಿ ಒಬ್ಬೊಬ್ರ.
ಏ, ಈ ಮಗುನು ತಗೋಲೆ, ಇವ್ ನೋಡ ಹಂಗ ಅದ ನಡಿ ಮಗನ ಬರ್ಲೆ. ಅವನು ತಗೋ, ಅವ್ನು ನೋಡಕ್ಕೂ ಹಂಗ ಅದ.
ಸರ, ಒಂದ್ ಸ್ವಲ್ಪ ಬರ್ತೀರಿ ಇಲ್ಲೇ?
ಏ ಈ ಟೈಮ್ನಾಗ ಏನ್ಲೆ ಲೌಕರ್ ಕರ್ಕೊಂಡ್ ನಡಿ.
ಪರ್ಸನಲ್ ಇದ್ ಬರ್ರಿ ಸರ.
ಈಗೆಲ್ಲ ಪರ್ಸನ್ ಯಾವ ಓಡಬೇಕು ಮಕ್ಕಳ್ರೆ ಅನ್ನ ತೆಗಿತೇನೆ.
ಸರ, ಇದ ಸರ್ಕಾರ ಒಪ್ಸಿದ್ವಿ ಅಂತ ತಿಳ್ಕೊರಿ. ಎಲ್ಲಾರು ಸರ್ಕಾರ ಪಾಲಾಗ್ತೈತಿ. ಈ ಮನನು ಹೆಂಗಾದ್ರೂ ನಿಮ್ದು ಪೈಸೆ ಐತಿ. ಅದಕ್ಕೆ ಆಪರೇಷನ್ ರೊಕ್ಕನೂ ಆಗ್ತೈತಿ. ಈ ಕಡೆ ನನ್ನ ಹೆಂಡತಿಗೆ ಚೈನಾ ಗೀನಾನು ಆಗ್ತೈತಿ.
ಓಕೆ.
ಬಿಟ್ಟು ಕಳಿಸ್ಬಿಡಿ.
ವಾರ್ನಿಂಗ್ ಮಾಡೋಣ ಬಾ ಅವ್ರಿಗೆ.
ವಾರ್ನಿಂಗ್ ಮಾಡೋದು, ಸರ್ಕಾರ ಒಪ್ಸಿದ್ವಿ ಅಂತ ಹೇಳಿ.
ಮಾತಾಡೋಣ ವಾರ್ನಿಂಗ್ ಮಾಡೋಣ. ಏ ಮಕ್ಕಳ್ರ, ಇದೊಂದ್ಸಲಿ ನಿಮಗ ವಾರ್ನಿಂಗ್ ಮಾಡತೇನೆ. ಇನ್ನೊಂದ್ಸಲಿ ನೀವು ತುಡುಗ್ ಮಾಡಿ ಸಿಕ್ಕ್ರೆ ಡೈರೆಕ್ಟ್ ಇಂಡಲ್ಗದಾನ ಹಾಕ್ತೇನೆ ನಿಮ್ಗ. ಅವಾಗ ಪೈಪಿಕ್ ಖಾರ ಹಚ್ಚಿ ಗೊತ್ತಾಯ್ತಲ್ಲ ನಮ್ದ.
ಇನ್ನೊಂದ್ಸಲ ಮಾಡಿಲ್ ತಗೋರಿ.
ಇವ್ರೆಲ್ರ ಸಿಕ್ಕರೆ ಡೈರೆಕ್ಟ್ ಒಳಗ ಹಾಕ್ಲೆ ಇನ್ನೊಮ್ಮೆ. ಈ ಸಲಿ ಬಿಟ್ಟೇನೆ ಮಕ್ಕಳ್ರೆ, ನಡ್ರಿ ಇಲ್ಲಿದ.
ಆಯ್ತ್ರಿ ಸರ್, ಹೋಗ್ತೇವ್ರಿ.
ಬಾಲೆ ಅಯ್ಯವ್ವ. ಫುಲ್ಲ ನಂದು ಆಪರೇಷನ್ ಮಾಡ್ಕೊಂಡ್ ಅಯ್ಯಪ್ಪ ಪೈಲ ಇದ್ನು ತೆಗಿತೇನೋ ನೋಡಲ್. ಟೊಮೆಟೊ ಸಾಸ್ ಬಂದಂಗ್ ಬರದಿತ್ತು. ಅಯ್ಯೋ.
ಏ ಹೋದ ಪೊಲೀಸ ಹೋದಾ ಶಾನೆ. ಇವೆಲ್ಲ ಇಲ್ಲಿಂದ ಆಗಿದ್ ನೋಡಿ ಶಾನೆ.
ಆಗಿದ್ ನೋಡೋದೆಲ್ಲ.
ನೀವೇನೇನ್ ಶಾನೆ ಏನ? ನೀವು ತುಡುಕ ಮಕ್ಕಳ ಅದಾರ ತಗೋ, ನಮ್ಗೆ ಯಾಕೆ ಬರ್ತಾರ ಅವ್ರು?
ಏ ನಿನ್ನೆ ಈಗ ಬರೋದು ಏನ್ ಅರ್ಜೆಂಟ್ ಇತ್ತು ನಿನಗ?
ಎಲ್ಲ ಹಾಳ್ ಮಾಡಿದ್ ನೋಡು.
ಇಲ್ಲೋ ಅಣ್ಣ, ಅವು
ಅಲ್ಲಿ ಪೊಲೀಸ್ ಕಂಡಕ್ಟರ್ ವ್ಯತ್ಯಾಸ ತಿಳಿದಿಲ್ಲ.
ಇಲ್ಲ, ಕೈಗೆ ಬಂದಿತ್ತು ಬಾಯಿಗೆ ಬರ್ದಂಗ್ ಮಾಡಿದೆ.
ಏ, ಹಂಗ್ಯಾಕಂತೀನಿ?
ಮತ್ತ?
ಗೊತ್ತಿಲ್ಲ ನಿಂಗ?
ಯಾತ?
ನನ್ ಕಡೆ ಇನ್ನೊಂದ್ ಚೈನ್ ಐತ್ಲಾ.
ಎಲ್ಲೈತಿ?
ಪಜಾ ಕಡೆ.
ಏ ಇಲ್ಲಪ್ಪ, ನಾ ಕೊಡಂಗಿಲ್ಲ ಇದು.
ಏ.
ಏ ನಡ್ರಲ್ಲಿ, ಅದ್ನೇನ್ ಮಾಡ್ತಿ? ಗೋವಾಕ್ ಹೋಗೋನು, ಲವರ್ ಇಷ್ಟೆಲ್ಲ ಆದ್ಮ್ಯಾಗ ನಿಂಗ್
ಅಲ್ಲೇ ನಿನ್ ಸಂಬಂಧ ಆಗೈತಿ ಇಲ್ಲಿ ಚಲ ಅದ. ಆ ಕೈ ಬಂದಿತ್ತು ತಾಟೆಲ್ಲ ಹೋತ ಲುಟಿ.
ಗೋವಾಕ್ ಹೋಗು ನಡಿ, ಮಸಾಜ್ ಗಿಸಾಜ್ ಮಾಡ್ಕೊಂಡ್ ಬರ್ತೈತಲ್ಲಿ.
ನಾನು ಬರಾವ್.
ಏ, ಎಲ್ಲಾ ನಿನ್ ಸಂಬಂಧ ಆಗೈತೆ, ಮತ್ ನೀನ್ ಕರ್ಕೊಂಡ್ ಹೋಗ್ಬೇಕು.
ಮಾಡ್ತೀರಿ ಗೊತ್ತಿಲ್ಲ, ನಾನು ಬರಾವ್.
ಏ, ಇರ್ಲಿ ತಗೋಪ್ಪ, ನಮ್ ಹುಡುಗ ಅದಾನ.
ಎಲ್ಲ ನಮ್ ಇದ್ರಾಗ ಅದನ್ನ ಅವ್ನು ಕರ್ಕೊಂಡ್ ಹೋಗೋನು.
ನಡಿ ಆ ಕಡೆ.
ಹಾ.